ಈ ರುದ್ರಪ್ಪ ಎಲ್ಲಾ ಗಾಡಿಗಳನ್ನ ತಡೆದ್ ನಿಲ್ಸಾತನ್ರಿ.
ಅದು ರೈತರು ಬೆಳೆದದ ಕಬ್ಬ, ಸರಳ ಗಾಡಿ ಬಿಟ್ಟು ಬಿಡ್ರಿ.
ಏನೋ ದೇಸಾರ್ವಾಡಿಯ ನಾಯಿ, ನೀವು ಒಬ್ಬ ಬಂದಿಲ್ಲ, ಎಲ್ಲಿದಾರ ನಿಮ್ಮ ದನಿ? ನಮಸ್ಕಾರ ರೀ ದನ್ಯಾರ, ಬರ್ರಿ. ಗಾಡಿ ಬಿಡಿಸ್ಕೊಂಡ್ ಹೋಗಾಕ್ ಬಂದ್ರೇನ? ಏ ದನ್ಯಾರ ಕುರ್ಚಿ ಹಾಕ್ರು. ಕುರ್ಚೆ ಇಲ್ರಿ ದನ್ಯಾರ, ನಿತ್ತ ಮಾತಾಡೋನ್ ತಗೋರಿ.
ನೋಡ್ರಪ್ಪ, ನಮ್ಮ ದನಿಯಾರು ಜಗಳಕ್ಕೆ ಬಂದಿಲ್ಲ, ಮಾತು ಮಾತ್ಯಾಗ ಬಗೆಹರ್ಸಾಕ ಬಂದಾರ. ಕಬ್ಬಿನ ಲೋಡ್ ಗಾಡಿ ಅದಲ್ಲ, ಬಿಟ್ಟು ಬಿಡ್ರಿ.
ಆತ್ ರಾಯಪ್ ಕಾಕ, ಹಿರಿ ಮನುಷ್ಯ ಅದಿ, ನಿನಗೂ ಕಿಮ್ಮತ್ ಕೊಡ್ತಾನ. ಗಾಡಿ ಬಿಡುದಲ್ಲ ಬಿಡ್ತಾನ, ಹಂಗ ನನ್ನ ಆಸ್ತಿನೂ ಬಿಡಿಸ್ಕೊಡ್ಬೇಕಾ ಮತ್ತ?
ನೋಡ್ರಿಪ್ಪ, ಆಸ್ತಿ ವಿಷಯ ಕೋರ್ಟ್ನ್ಯಾಗ ಐತಿ, ಎಲ್ಲ ಕರೆಕ್ಟ್ ಆಗುತ್ತಕ ನಮ್ಮ ದನಿಯಾರ ಅದನ್ನ ಪರಬಾರೆ ಮಾಡ್ಬೇಕತ್ತ ಕೋರ್ಟ್ ಆರ್ಡ್ರು ಆಗೈತಿ. ಅಂಥದ್ರಾಗ ನಮ್ಮ ಆಸ್ತಿ ಇಸ್ದು ಕೊಡಂದ್ರೆ ಹೆಂಗದ? ಅಲ್ಲ, ಕೋರ್ಟ್ ಒಂದು ತೀರ್ಮಾನಕ್ಕೆ ಬರಲಿ, ಅಲ್ಲಿ ತಕ ಸ್ವಲ್ಪ.
ಅಲ್ಲ ಅವನವನು ಅಲ್ಲಿ ತನಕ ನುಚ್ಚ ಮಜ್ಗಿ ಕಲಿಸಿ ಹೊಡ್ತಾನ ಹೊಡೆದು ಹೊತ್ಕೊಂಡ್ ಮುನ್ಕೊ ಅಂದೆ ನನಗ.
ರುದ್ರಪ್ಪನ,
ಏ ಅಣ್ಣ ಅನ್ನಕೋಬೇಡ, ನಿನ್ನ ಬಾಯಿಲಿ ಅಣ್ಣ ಅಂದ್ರ ನನ್ನ ಮೈ ಎಲ್ಲ ಉರಿತೈತಿ.
ಎದಕ್ಕ ಎದಕ್ಕೀ ಸಿಟ್ಟ? ಆಸ್ತಿ ಆಸ್ತಿ ಅಂತೇಳಿ ಸಾಯ್ತಿಯಲ್ಲೋ, ಎಲ್ಲ ನಿನಗ ಬೇಕಂದ್ರ ಊರ್ ಮಂದಿ ಏನ್ ಮಾಡ್ಬೇಕು, ನಾ ಏನ್ ಮಾಡ್ಬೇಕು? ದೇಶಗತ್ತಿ ಮನೆತನದೊಳಗೆ ಹುಟ್ಟಿ ದರಿದ್ರಗತೆ ಮಾಡಕ್ ಹೋಗ್ಬೇಡ.
ಏ ನಿನ್ನ ನ್ಯಾಯ ಪುರಾಣ ಎಲ್ಲ ನಿನ್ನ ಮಂದಿ ಮುಂದೆ ಇಟ್ಕೋ. ಏನಿದ್ರು ನಂದ ನಿಂದ ವ್ಯವಹಾರನ್ಯಾಗ ಅಟ್ಟ ಇರ್ಬೇಕು. ನನ್ನ ಆಸ್ತಿ ನನಗೆ ಬರ್ಲಿಲ್ಲ ಅಂದ್ರ ಎಲ್ಲಾನು ಕಸ್ಕೋಬೇಕಾಕತಿ.
ಹ್ಮ್ ಈ ನ್ಯಾಯ ನೀತಿ ಧರ್ಮ ಸೇರಿ ನನಗೆ ಸಾಧು ವೇಷ ಹಾಕ್ಯಾವ. ಅದ್ರ ನೆನ್ಪಿಟ್ಕೋ, ನನ್ನೊಳಗೂ ಒಬ್ಬ ರಾಕ್ಷಸದಾನ, ಅವನ್ ಕೆನಕ್ ಬೇಡ. ಕೆಣಕಿದ್ರ ಅದು ನಿನಗ ಒಳ್ಳೇದಲ್ಲ. ಅಕಸ್ಮಾತ್ ಕೆನಕ್ತೀನಿ ಅಂತ ಬಂದ್ರ ಅದು ನಿಮ್ಮಪ್ಪಗೂ ಸಾಧ್ಯ ಇಲ್ಲ. ನೀನು ಬದುಕ, ಬೇರೆದವ್ರಿಗೂ ಬದುಕಕ್ ಬಿಡ. ನೀ ಬೇರೆದವ್ರ ಬದುಕಿಗೆ ಮುಳ್ಳಾದ ದಿನ ನಿನ್ನ ಬದುಕಿಗೆ ನಾನು ಕೊಡ್ಲೆ ಆಗ್ಬೇಕಾಗತ್ತ. ಅಣ್ಣ, ಕಡಿ ಮಾತು, ನೀ ಬರ್ತೀಯೋ ಏನ್ ಡ್ರೈವರ್ ಒಳಗೆ ಕೊಟ್ಟು ಕಳಿಸ್ತೀಯೋ? ಇನ್ನು ಅರ್ಧ ತಾಸ್ನ್ಯಾಗ ಟ್ರ್ಯಾಕ್ಟರ್ಗಳು ಫ್ಯಾಕ್ಟ್ರಿ ಒಳಗಿರ್ಬೇಕು. ಅಲ್ಲಲ್ಲ, ಇರ್ತಾವ್ ಇರ್ತಾವ್.
ಈಗ ಹೇಳಂಗಿಲ್ಲ ನಮಸ್ಕಾರ ದನಿ ಅಂತ.
ಕೆರಳಿದ ಕೇಸರಿ ಬಂದ ಮದಗಜವನೇರಿ ನಡುಗುವ
ಅಣ್ಣ ಸುಮ್ಕ ಜಗಳ ಬೇಡ, ಫೋನ್ ಹಚ್ಚಿ ಗಾಡಿ ಬಿಡಿಸ್ಬಿಡು.
ಓಡುವನು
ಹಾ, ಅವ ಶಾನೆ ಅದಾನ ನೋಡು.
ಕರುಣೆಯ ಕಣ್ಣು ಶಿಷ್ಟರ ಪಾಲಿಗೆ ಜೇನು, ಎಲ್ಲರ ಮನೆ ಮಗನು ಇವನು ತ್ಯಾಗದ ಕುಲದವನು. ಬಂದ ರಘುಕುಲದ ವೀರ ನೋಡು ರಾವಣ ಸಂಹಾರ, ಬೆದರುವನು ಕಂಸ ಕಂಡರೆ ಶ್ರೀಕೃಷ್ಣನ ವಂಶ.
ನಮಸ್ಕಾರ ರೀ ದನಿ.
ನಮಸ್ಕಾರ ರೀ ಮೇಡಮ್. ಏನು ಹಿಂಗೆ ಹುಡ್ಕ್ಯಾಡ್ಕೊಂತ ಬಂದ್ರಿ, ಏನು ಸಮಾಚಾರ?
ಧನ್ಯರ, ನಾಳೆ ಕನ್ನಡ ರಾಜ್ಯೋತ್ಸವ ರೀ. ನಿಮ್ಮ ತಂದೆಯವ್ರು ಕಟ್ಸಿರೋ ಸ್ಕೂಲು ಹಂಗೆ ಕಾಲೇಜ್ ಒಳಗೆ ಸೆಲೆಬ್ರೇಷನ್ ಮಾಡ್ಬೇಕಂತ ಅನ್ಕೊಳತ್ತೀವಿ. ಪ್ರತಿ ಸಲ ಯಾರನ್ನಾರ ಗೆಸ್ಟನ್ನು ಕರಿತೀವಿ, ಆದರೆ ಈ ಸಲ ಮ್ಯಾನೇಜ್ಮೆಂಟ್ ಎಲ್ಲ ಸೇರಿ ನಿಮ್ಮನ್ನು ಕರಿಬೇಕಂತ ಹೇಳಿ ಡಿಸೈಡ್ ಮಾಡ್ಕೊಂಡಿವ್ರಿ.
ಅಯ್ಯೋ ನಾ ಯಾಕ್ರಿ ಮೇಡಮ್ಮ, ಭಾಳಷ್ಟು ಜನ ಸಾಹಿತಿಗಳು, ಕವಿಗಳು, ಸಿನಿಮಾ ನಟರು, ಸಾಧಕರು, ಸಂಗೀತಗಾರರು ಭಾಳ ಮಂದಾರ, ಯಾರನ್ನಾರ ಕರೆದು ಮಾಡಲ್ಲ.
ಇಲ್ರಿ, ಆ ಶಾಲಿ ಕಟ್ಟಕ್ಕೆ ನಿಮ್ಮ ತಂದೆಯವ್ರು ಪಟ್ಟಂತಹ ಕಷ್ಟ, ಈಗ ನೀವು ಪಡ್ತಿರೋ ಕಷ್ಟ ಎಲ್ಲಾನು ಸೇರಿ ಮ್ಯಾನೇಜ್ಮೆಂಟ್ ನೀವಾ ಬರ್ಬೇಕಂತ ಡಿಸೈಡ್ ಮಾಡಾರ. ಆ ಪ್ರಿನ್ಸಿಪಲ್ಲು, ಕಾಲೇಜ್ ಕಮಿಟಿ ಎಲ್ಲ ಸೇರಿ ನಾಳೆ ಬಂದು ನಿಮ್ಗೆ ಇನ್ವಿಟೇಷನ್ ಕೊಡ್ತಾರ.
ಅದೇನು ಅವಶ್ಯಕತೆ ಇಲ್ರಿ, ನಾ ಬರ್ಬೇಕಲ್ಲ, ಬರ್ತೀನಿ ರೀ.
Thanks ರೀ. ಒಂದು ಮಾತು ಕೇಳಬೇಕಿತ್ರಿ, ತೀರಾ ಪರ್ಸ್ನಲ್ಲು, ಆದ್ರೆ ಮನ್ಸು ತಡಿವಲ್ದಾಗೈತಿ. ಕೇಳಲಿ?
ನೀವು ನಮ್ಮವ್ರದ್ರಿ ಮೇಡಮ್, ನಮ್ಮ ನಡಬರ್ಕ ಏನು ಪರ್ಸ್ನಲ್ಲ ಕೇಳ್ರಿ.
ನಿನ್ನೆ ರುದ್ರಪ್ಪನ ಜೋಡಿ ಜಗಳ ಆತಂತ, ಅವ ಚಲೋ ಇಲ್ರಿ, ಬೇಕಂತಲ ನಿಮ್ಮ ಮ್ಯಾಗ ಜಗಳಕ್ಕೆ ಬರ್ತಾನ. ನಿಮ್ಮ ಏಳ್ಗೆ ನೋಡಿ ಅವಂಗ ಸಹಿಸ್ಕೊಳಕ್ ಆಗತ್ತಿಲ್ಲ. ಪ್ಲೀಸ್ ಅವನಿಂದ ದೂರ ಇದ್ಬಿಡ್ರಿ. ಯಾಕೋ ಭಯ ಅನ್ನಿಸ್ತ, ಅದಕ್ಕೆ ಹೇಳ್ದೆ ರೀ.
ಭಯಾರ್ಯ? ನೀವ್ಯಾಕೆ ಭಯ ಪಡ್ತೀರಿ?
ಅಂದ್ರ ನಿಮ್ಗೇನ್ರ ಹೆಚ್ಚು ಕಮ್ಮಿ ಆಗ್ತೈತನ್ನೋ ಭಯ, ಅದ್ರ ಮ್ಯಾಲ ನಿಮ್ಮ ಮ್ಯಾಲಿರೋ ಕಾಳಜಿ.
ಕಾಳಜಿ?
ಧನ್ಯಾರ, ಒಂದು ಮನ್ಸು ಇನ್ನೊಂದು ಮನ್ಸು ಚಲೋ ಇರಲಿ ಅಂತ ತೋರಿಸೋ ಕಾಳಜಿನ ಪ್ರೀತಿ ಅಲ್ಲೇನ್ರಿ? ನೀವು ನಾವು ಬದುಕಕತ್ತಿರೋದೇ ಈ ಪ್ರೀತಿಯಿಂದ.
ಅಂದ್ರ ಈ ಜಗತ್ ನಡೀತಿರೋದ ಕಾಳಜಿ ಮತ್ತು ಪ್ರೀತಿಯಿಂದಲ್ಲೇನ್ರಿ?
ಟೀಚರ್ ಮೇಡಮರೇ, ನಿಮ್ಮಂತೆ ಕಲಿಯುವಂಥ ಹುಡುಗರು ಕರೆನ ಪುಣ್ಯ ಮಾಡ್ಯಾವ ನೋಡ್ರಿ. ಎಷ್ಟು ಚಲೋ ಹೇಳಿದ್ರಿ, ಎಷ್ಟೆಲ್ಲ ತಿಳ್ಕೊಂಡಿರಿ.
ಆದ್ರೆ ಏನು ಮಾಡೋದು, ನೀವು ತಿಳ್ಕೊಳಕ್ಕೆ ರೆಡಿ ಇಲ್ಲಲ್ಲ.
ಏನಂದ್ರಿ?
ಮುಂಜಾನೆ ಕಾರ್ಯಕ್ರಮಕ್ಕೆ ಬರ್ರಿ.
ಹ್ಞೂ ರೀ ಮೇಡಮ್, ಬರ್ತೀನಿ ರೀ.
Thanks ರೀ.
ಮೇಡಮರ thanks ರೀ ನಿಮ್ಮ ಕಾಳಜಿಗೆ. ಕಾರ್ಯಕ್ರಮ ಚಲೋ ಆಯ್ತು ರೀ, ಕಾಲೇಜ್ನ ಚಲೋ ಮೇಂಟೈನ್ ಮಾಡಿರಿ.
ಹಾಂ, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಭಾಳ thanks ರೀ ಧನ್ಯಾರ.
ಪ್ರಿನ್ಸಿಪಲ್ಗೆ ಮ್ಯಾನೇಜ್ಮೆಂಟ್ದವ್ರು ಕೇಳಿದೆ ಅಂತ ಹೇಳ್ರಿ. ನಾನು ಸ್ವಲ್ಪ ಕೆಲಸ ಐತಿ, ಹೊರಡ್ತೀನಿ.
ಹ್ಞೂ ರೀ.
ಏ ವಿನಯ, ಬಾರೋ ಇಲ್ಲಿ.
ಹಾಂ
ಇನ್ನೊಂದು ನಾಲ್ಕು ಬಾಟ್ಲಿ ತೊಗೊಂಬಾ.
ಅಣ್ಣ ಬ್ಯಾಡ್ರಿ, ಮುಂಜಾನೆಯಿಂದ ಕುಡಿಯತ್ತೀರಿ. ಮೊದಲ ದಾರು ಸರಿ ಬರವಲ್ದ. ಇನ್ನು ನಿಮ್ಮ ಆಸ್ತಿ ಪಾಲಾಗಿಲ್ಲ, ನಿಮಗೆ ಲಗ್ನ ಆಗಿಲ್ಲ, ಏನಿಲ್ಲ. ಕುಡಿದು ಕುಡಿದು ಲಿವರ್ ಡ್ಯಾಮೇಜ್ ಆಗಿ ತೀರ್ಕೊಂಡ್ರೆ ಅಂದ್ರೆ ಏನು ಮಾಡೋರು?
ಏಯ್, ನಾ ಹೇಳ್ದಟ್ ಮಾಡ.
ಆಗೋದಿಲ್ರಿ ಅಣ್ಣ. ನಿಮ್ಮ ಫೋಟೋಗಳನ್ನೆಲ್ಲ ಸ್ಲೋ ಮೋಷನ್ ಮಾಡಿ ನಮ್ಮ ಊರ ದೀಪ ಆರಿ ಹೋಯಿತಲ್ಲೋ ಅದು ಸ್ಟೇಟಸ್ ಹಾಕಕ್ಕೆ ನಮ್ಗೆ ಇಷ್ಟ ಇಲ್ರಿ ಅಣ್ಣ, ದಯವಿಟ್ಟು ಕುಡಿಬೇಡ್ರಿ.
ಏ ಕುಡ್ಯಾಕಲ್ಲೋ, ಸುಮ್ ತೊಗೊಂಬಾ.
ಮತ್ತೆ ಎದಕ್ಕೆ ರೀ
ಆ ದಾರು ಬಾಟ್ಲಿ ತಂದು ಬೂ ಚುಚ್ಚಿ ನನ್ನ ಮೇ ಮ್ಯಾಗ ಸುರಿದ ಕಡ್ಡಿ ಕೊರ್ದು ಉರಿ ಹಚ್ಚಿಬಿಡು.
ಅಣ್ಣ? ವಿಡಿಯೋ ಎಡಿಟ್ ಮಾಡಿ ಸ್ಟೇಟಸ್ ಇಡಂದ್ರೆ ಇಟ್ಟು ಬಿಡ್ತೀನಿ ಕರೆ, ಇಂಥ ಕೆಲಸ ನನ್ನ ಕಡೆ ಆಗೋದಿಲ್ಲ. ದಯವಿಟ್ಟು ಅಣ್ಣ ಇಂಥವು ಮಾತಾಡ್ಬೇಡ್ರಿ, ಟಚ್ ಆಕತ್ತೆ.
ವಿನಯ, ಹೊರಗೆಲ್ಲ ತಂಪಿರ್ಬೋದು, ಆದ್ರೆ ನನ್ನ ಹೊಟ್ಯಾಗ ಉರಿ ಹತ್ತಿ ದಗ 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 ಉರಿ ಆತೈತಿ. ಇದೆಲ್ಲ ಬಗೆಹರಿಬೇಕಂದ್ರ ಒಂದ ನಾ ಹತ್ತಿ ಉರಿಬೇಕು, ಇಲ್ಲ ಅಂದ್ರ ವಾಡೆದನ್ನ ದೀಪ ಆರ್ಬೇಕು.
ಗೌಡ್ರ, ನಾ ಮಾಡಿದ್ದು ಒಂದು ಸಣ್ಣ ಆಕ್ಸಿಡೆಂಟ್ ರೀ, ಅದಕ್ಕವ ದೊಡ್ಡ ಕೊಲೆ ಮಾಡ್ದಂಗೆ ಮಾತಾಡ್ತಾನ್ರಿ. ಅಲ್ರಿ ಗೌಡ್ರ, ಅದ ಹುಡುಗ ಅಡ್ಡ ಬಂದನ್ರಿ, ಅಷ್ಟಕ್ಕ ಇವ ನನ್ನ ಕಾಲು ಹಿಡಿಯೋಂಗ್ ಮಾಡಿದನ್ರಿ. ಆ ನೀಚ್ ಮಂದಿ ಸಂಬಂಧ ಅವನ ಸಂಬಂಧ ತಲಿನ ಹಾಪಾಗೈತ್ರಿ. ಒಟ್ಟು ಅವ್ನು ಬಿಡಬೇಡ್ರಿ, ಅವಾಗೇನ್ರ ಮಾಡ್ಲೇಬೇಕ್ರಿ ನೀವು.
ಅಲ್ರಿ ಗೌಡ್ರ, ಇಂಥ ಊರಿಗೆ ಇಂಥ ಸ್ಟೇಷನ್ಗೆ ನಾವು ಸಾಕಷ್ಟು ದುಡ್ಡು ಕೊಟ್ಟ ಟ್ರಾನ್ಸ್ಫರ್ ತೊಗೊಂಡ್ ಬಂದಿರ್ತೀವಿ. ಅವ್ನು ದೇಸಾರ ಬಂದು ನಡಬರ್ಕೇನ್ರಿ, ಆ ಗಾಡಿ ಬಿಡಿಸು ಈ ಗಾಡಿ ಬಿಡಿಸತ್ ನಮಗೆಲ್ಲ ತೊಂದರೆ ಕೊಡಾಕತ್ತಾನ. ಏನು ಮಾಡ್ತೀರಿ ನೋಡಿ ಅದಕ್ಕೆ ನೀವು. ದನಿ ಅತ್ತ ದನಿ, ಇವ ಯಾವ್ರ ದನಿ ರೀ? ಊರು ಶನಿಯಾಗಿ ಗಂಟು ಬಿದ್ದ ನಮಗೆ. ಒಂಥರ ಗೌಡ್ರ ಕ್ವಾನ್ ಇದ್ದಂಗೆ, ತಾನೂ ಹಾರಂಗಿಲ್ಲ ರೀ, ಹಾರೋರ್ಗೂ ಬಿಡಂಗಿಲ್ಲ ಇವ. ನಮ್ಗೆ ಇದೇ ಗಂಟು ಬಿದ್ದಾನ. ಅಡ್ಡಾಡೋದು ಅರೆ ಮುಳ್ಳಿನ ಕಟ್ಟಿ ಹೆಂಗೆ ಅಡ್ಡಾಕಿ ಕಾಡ್ತಾವಲ್ಲ ಹಂಗೆ ಕಾಡಾಕತ್ತಾನ ರೀ ನಮಗಿವ.
ದಾರಾಗಿನ ಮುಳ್ಳು ಕಂಟಿಯಾರ ಸುಟ್ಟರ ನಿಮಗೆ ದಾರಿ ಮಾಡಿ ಕೊಡ್ತನ, ಆದ್ರೆ ನೀವು ಇಬ್ಬರು ನನಗೆ ಸಾಥ್ ಕೊಡ್ರಿ.
ಈ ಕೆಲಸದಾಗ ನನಗೂ ಒಂದು ಪಾಲು ಕೊಡ್ರಿ, ಮರಿಬೇಡ್ರಿ.
ಹೊರಗಿಂದ ಏನು ಕೆಲಸ ಐತಿ ಎಲ್ಲ ನೀವು ಮಾಡ್ಕೋರಿ, ಒಳಗಿಂದ ಬಂದೋಬಸ್ತಿ ನಾ ಮಾಡ್ತಾನೆ. ಆದ್ರೆ ಇಲ್ಲಿ ಯಾರಿಗೂ ತೊಂದರೆ ಆಗಬಾರದು.
ನಾನಂತರೂ ಇದಕ್ಕೆ ರೆಡಿ ಅದೀನಿ ರೀ.
ಆದಷ್ಟು ಬೇಗ ಕೆಲಸ ಬಗೆಹರಿಸ್ರಿ ಗೌಡ್ರ.
ಅಣ್ಣ, ನೀ ಹೊತ್ತಿ ಉರಿದ ಕ್ಯಾನ್ಸಲ್ ಆತ. ನಾ ಹಿಡ್ದ ಫೀಲ್ಡಿಂಗ್ ಚಾಲೂ ಮಾಡ್ತಾನೆ. ಫೈನಲ್ದಾಗ ಕ್ಯಾಚ.
ವಾಡೆ ದೀಪ ಆರ್ಸು ನಂದೇನ.
ರಾಯಪ್ಪ, ಅವತ್ತು ಆಟೋದ ಏನೇನು ಕ್ಲೀನ್ ಮಾಡಿಸೋದೈತಿ ಅದನ್ನ ಮಾಡಿ ಮುಗಿಸ್ಬಿಡ್ರಿ.
ಹೇಳ್ರಿ. ಹ್ಞೂ ರೀ,
ಅಲ್ಲಿ ಕಬ್ಬು ಕಡೆಯವ್ರು ಬಂದಾರತ್ತ, ಅವ್ರಿಗೆಲ್ಲರಿಗೂ ಏನೇನು ಬೇಕಾದ್ರೆ ವ್ಯವಸ್ಥೆ ಮಾಡಿಟ್ಟು ಕಬ್ಬು ಕಡಿಯಕ್ಕೆ ಶುರು ಮಾಡಿಬಿಡ್ರಿ.
ಆತ್ರಲ್ಲ.
ವಾಡ್ಯದು ಯಾವ ಕೆಲಸಗಳು ನಿಲ್ಬಾರ್ದು. ರಾಯಪ್ಪ,
ಅಲ್ಲ, ಈ ಟೀಚರ್ ಮೇಡಮ್ ನಮ್ಮ ವಾಡ್ಯಕ್ಕೆ ಸೊಸೆಯಾಗಿ ಬಂದ್ರೆ ಎಷ್ಟು ಚಂದ ಇರ್ತೈತಪ್ಪ ಸಿದ್ಧಲಿಂಗೇಶ. ಈ ವಿಚಾರ ನಮ್ಮ ದನಿಯಾರ ತಲೆಯಾಗಿ ಯಾಕೆ ಹೋಗುವಲ್ದು ಹೋತನ್ನ.
ರಾಯಪ್ಪ
ನಮಸ್ಕಾರ ರೀ ಧನ್ಯಾರ.
ನಮಸ್ಕಾರ ರೀ ಮೇಡಮ್. ಏನ್ರಿ ಇವತ್ತು ಸಾಲಿ ಸೂಟಿ ಮಾಡಿ ದೇವ್ರು ಬಂದಂಗೆ ಕಾಣ್ತೀರಿ?
ಹ್ಞೂ ರೀ, ಪ್ರಸಾದ ತಗೋರಿ.
ಏನ್ರಿ ವಿಶೇಷ ಇವತ್ತು?
ಇವತ್ತು ನನ್ನ ಬರ್ತಡೇ ರೀ.
ಹೌದ್ರ್ಯಾ? ಇವತ್ತು ನಮ್ಮ ಮೀನಾ ಮೇಡಮ್ ಬರ್ತಡೇ ಐತಿ, ನಮ್ಗೆ ಗೊತ್ತಾಗಿಲ್ಲ ನೋಡ್ರಿ. ಕಾಕಾ, ಇವತ್ತು ಸ್ಕೂಲ್ ಮಕ್ಕಳಿಗೆಲ್ಲ ಮಧ್ಯಾಹ್ನಕ್ಕೆ ಸ್ವೀಟ್ ಮಾಡಿಸ್ರಿ. ಇವತ್ತ ನಮ್ಮ ಮೀನಾ ಮೇಡಮ್ ಬರ್ತಡೇ ಐತಿ, ಮಧ್ಯಾಹ್ನ ಊಟದೊಳಗೆ ಏನೂ ಕಮ್ಮಿ ಆಗ್ಬಾರ್ದು. ಹೋರಿ ಮಾಡ್ಸೋರಿ.
ಆಯ್ತು ರೀ.
ನಿಮ್ಮ ಬರ್ತಡೇ ಐತೆ ನಮ್ಗೆ ಗೊತ್ತಾಗ್ಲಿಲ್ಲ ರೀ. ನಿಮ್ಗೇನಾರ ಒಂದು ವಿಶೇಷವಾದಂಥ ಗಿಫ್ಟ್ ಕೊಡ್ಬೇಕಲ್ಲ.
ನಂಗೇನು ಬೇಕಾದ್ ಕೊಡ್ತೀರಿ?
ಹ್ಞೂ ರೀ, ಏನು ಬೇಕು ಹೇಳ್ರಿ.
ಪ್ರಾಮಿಸ್?
ಮೇಡಮರೇ, ನಾವು ದೇಸಾಯಿ ಮನೆ ತಂದವರು, ಒಮ್ಮೆ ಮಾತು ಕೊಟ್ರೆ ಜೀವ ಹೋದ್ರೆ ತಪ್ಪಂಗಿಲ್ಲ. ಕೇಳ್ರಿ.
ಹಂಗಾರ ಇವತ್ತು ನೀವು ನಮ್ಮ ಮನೆಗೆ ಊಟಕ್ಕೆ ಬರ್ತೀರಿ? ನೀವು ಊಟಕ್ಕೆ ಬಂದ್ರೆ ನನಗೆ ನೀವು ಕೊಡೋ ಗಿಫ್ಟ್ ಅದ ಅಂತ ತಿಳ್ಕೊತೀನಿ.
<laughs> ಅಷ್ಟೇ ರೀ, ಅದೇನು ದೊಡ್ಡದಂತ ಕೇಳತ್ತೀರಿ? ಬರ್ತೀನಿ ತಗೋರಿ.
Thanks ರೀ ಧನ್ಯರ, ಕಾಯ್ತಿರ್ತೀನಿ ರೀ.
ಸಾಕು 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 ಸರ್. ಮನಿ ಭಾಳ ಚಂದ ಐತೆ ನೋಡ್ರಿ. ಅದೇನೋ ಅಂತಾರಲ್ಲ, ಗಂಡಸಿರುವಂಥ ಹೊಲ ಚಂದ, ಹೆಂಗಸಿರುವಂಥ ಮನೆ ಚಂದ ಅಂತೇಳಿ.
Thanks ರೀ ಧನ್ಯರ, ಮೊದಲು ಊಟ ಮಾಡ್ರಿ. ಎಲ್ಲ ಸಲ ನಮ್ಮ ಮನೆಗೆ ಊಟಕ್ಕೆ ಬಂದಿರಿ, ನಿಮಗೆ ಊಟ ಇಷ್ಟ ಆಗ್ತೈತೋ ಇಲ್ಲೋ.
ಅದ್ಭುತ. ಅವ್ವನ ಕೈ ತುತ್ತಿನ ರುಚಿ ಮುಂದೆ ಯಾವುದೂ ಇಲ್ಲ ಅಂತಾರ. ಮೋಸ್ಟ್ಲಿ ಅದು ಹಿಂಗೆ ಇದ್ದಿರ್ಬೋದು. Thanks ರೀ, ಅವ್ವ ನೆನಪು ಮಾಡಿಸ್ಬಿಟ್ರಿ. ನೀವು ನೋಡಿದ್ರ ಚಲೋ ಅಡುಗೆ ಮಾಡೋರ್ತೆ ಕಾಣ್ತೀರಿ, ಆದ್ರೆ ಇಷ್ಟು ಚಲೋ ಅಡುಗೆ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ.
ದನಿ, ರುಚಿ ಶುಚಿ ಮತ್ತು ಪ್ರೀತಿ ಈ ಮೂರು ಒಂದು ಹೆಣ್ಣಿಗೆ ಭಾಳ ಇಂಪಾರ್ಟೆಂಟ್ ರೀ. ಪ್ರತಿಯೊಬ್ಬ ಗಂಡಸು ತನ್ನ ಹೆಂಡತಿ ಲಕ್ಷಣವಾಗಿ ಅಲಂಕಾರ ಮಾಡ್ಕೊಂಡಿರ್ಬೇಕು, ಮನೇನ ಚಂದಂಗೆ ಇಟ್ಕೋಬೇಕಂತ ಆಸೆ ಪಡ್ತಾನ. ದುಡ್ದು ಮನೆಗೆ ಬಂದಾಗ ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕ್ಬೇಕಂತ ಅವನ ಮನ್ಸು ಅಪೇಕ್ಷೆ ಪಡ್ತೈತಿ. ತನ್ನ ಹೆಂಡತಿ ನಕ್ಕೋತ ಪ್ರೀತಿಯಿಂದ ಮಾತಾಡ್ಬೇಕಂತವ ಆಸೆ ಪಡ್ತಾನ. ಒಂದು ಹೆಣ್ಣು ಇದನ್ನು ಕಲ್ತ್ಕೊಂಡ್ರೆ ಸಾಕು, ಸಂಸಾರದಾಗ ಜಗಳ ಅನ್ನೋದೇ ಬರುವುದಿಲ್ಲ. ಗಂಡ ಹೆಂಡತಿ ನಡುವೆ ದಿನದಿಂದ ದಿನಕ್ಕೂ ಪ್ರೀತಿ ಹೆಚ್ಚಾಗ್ತೈತಿ ಅನ್ನೋದು ನನ್ನ ನಂಬಿಕೆ.
ನಿಜ ರೀ, ನಿಮ್ಮ ಮಾತ ನೂರಕ್ಕೆ ನೂರು ಸತ್ಯ. ನಿಮ್ಮ ಮದುವೆ ಆಗುವಂಥ ಹುಡುಗ ನಿಜವಾಗ್ಲೂ ಭಾಳ ಪುಣ್ಯ ಮಾಡ್ಯಾನ.
ರಾಮಪ್ಪನ, ನಮ್ಮ ಟೀಚರ್ ಮೇಡಮ್ ಅದಾಳಲ್ಲ, ಭಾಳ ಒಳ್ಳೆ ಹುಡುಗಿಯಲ್ಲ.
ಹಾಂ, ಅಪೂಟ್ ಬಂಗಾರದಾಗ ಕಸರು ಇರ್ಬೋದ, ಆದ್ರೆ ಟೀಚರ್ ಮೇಡಮ್ದಾಗ ಇಲ್ಲ ಇಲ್ಲ. ಲಕ್ಷ್ಮೀ ಸರಸ್ವತಿ ಇಬ್ಬರು ಸೇರಿದಂಗ ಆ ಹೆಣ್ಮಗಳ. ಒಂದೊಂದು ಸಲ ನನಗೂ ಅನಿಸ್ತತಿ, ನಮ್ಮ ದೊಣ್ಯಾರಿಗೆ ಹೇಳಿ ಮಾಡಿಸಿದಂಥ ಜೋಡಿ ನೋಡ.
ನನಗೂ ಹಂಗೆ ಅನಿಸ್ತತ್ತಪ್ಪ. ಆದ್ರೆ ಹಳಿ ನೆನಪ
ಮರಿತಾರಪ್ಪ ಮರಿತಾರ, ಮರ್ತು ಬದುಕುದ ಜೀವನ ಅಲ್ಲನ.
ಮರಿವಂಥ ನೆನಪುಗಳ ನೆನ ದೊಡ್ಡ ಗೋರಿ ತೆಗೆದು ಈ ನೆನಪುಗಳೆಲ್ಲ ಗಂಟು ಕಟ್ಟಿ ಅದ್ರಾಗ ಹಾಕಿ ಮಣ್ಣು ಮುಚ್ಚಿ ಸಫಾಯಿ ಮಾಡಿದ್ರು ಒಳಗಿಂದೊಳಗೆ ಬೇರ್ ಬಿಟ್ಟು ಮೊಳಕಾಗಿ ಮತ್ತೆ ಮ್ಯಾಗ ಬರ್ತಾವ. ಅದ್ರಾಗಿ ಮೊದಲ ನಮ್ಮ ದನಿಯಾರು ಭಾವುಕ ಜೀವಿ ಅದಾರಪ್ಪ.
ಇನ್ನೂ ಲೇಟ್ ಆಗುತ್ತಾನ?
ನಮಸ್ಕಾರ ರೀ. ಲಕ್ಷ್ಮಿ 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 ಲಕ್ಷ್ಮಿ.
ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಒಂದು, ಎರಡು, ಐದು, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.